ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲನೇ ಬಾರಿಗೆ ನನ್ನ ಚಾನಲಲ್ಲಿ ಒಬ್ಬರು ಕ್ರಿಯೇಟರ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದೆರಡು ಮಾತುಗಳನ್ನು ಆಡಬೇಕು, ಅದಕ್ಕೋಸ್ಕರ ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ಈ ಒಂದು ಚಾನಲಲ್ಲಿ ಮಾತಾಡ್ತಾ ಇದ್ದೀನಿ. ಏನಂತ ಅಂದರೆ, ಅವರು ಡಿ ಎಮ್ ಮಾಡಿದರು ಅಕ್ಕ ನನಗೆ ಒಂದು ಸ್ವಲ್ಪ ದಿನಗಳಿಂದ ಡಿ ಎಮ್ ಮಾಡಿದ್ರು. ಆ ಕಾರಣಾಂತರಗಳಿಂದ ಅವರ ಒಂದು ಹಳೆ ಚಾನಲ್ನ ಅವರು ಕಳ್ಕೋಬೇಕಾಗಿದೆ, ಅವರ ಒಂದು ಹಳೆ ಯೂಟ್ಯೂಬ್ ಚಾನಲ್ನ ಅವರು ಕಳ್ಕೋಬೇಕಾಗಿದೆ. ಸುಮಾರು ಅವರಿಗೆ ಎಪ್ಪತ್ತೆರಡು ಸಾವಿರ ಫಾಲೋವರ್ಸ್ ಇದ್ದರು, ಎಪ್ಪತ್ತೆರಡು ಸಾವಿರ ಸಬ್ಸ್ಕ್ರೈಬರ್ ಇದ್ದರು. ಅದನ್ನು ನಾನು ಸಬ್ಸ್ಕ್ರೈಬರ್ ಅಂದರೆ ತುಂಬ ಚಿಕ್ಕ ಪದ ಅಂತ ಅನ್ಕೊತೀನಿ. ರಾಯರು ಕೊಟ್ಟಂತಹ ಕುಟುಂಬ, ರಾಯರ ಬಳಗ, ರಾಯರು ಕೊಟ್ಟಂತಹ ಒಂದು ಅದ್ಭುತವಾದಂತಹ ಬಳಗ ಅಂತ ಹೇಳೋಕೆ ಇಷ್ಟಪಡ್ತೀನಿ, ಆಯಿತಾ. ಯಾಕೆ ಅವ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಅಂದರೆ, ಈಗ ಅವರ ಹೆಸರನ್ನು ನಾನು ಬಳಸಲ್ಲ, ಅವರ ಹೊಸ ಚಾನಲ್ ಹೆಸರಾಗಿರ್ಬೋದು, ಹಳೆ ಚಾನಲ್ ಹೆಸರಾಗಿರ್ಬೋದು ನಾನು ಬಳಸಲ್ಲ. ಆದರೆ ಅವರು ಈ ವಿಡಿಯೋನಲ್ಲಿ ಕಮೆಂಟ್ ಮಾಡ್ತಾರೆ, ಅವ್ರ ಕಮೆಂಟ್ನ ನಾನು ಪಿನ್ ಮಾಡಿರ್ತೀನಿ, ಅದು ಯಾರು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಈಗ ಅವ್ರ ಬಗ್ಗೆ ಯಾಕೆ ನನ್ನ ಚಾನಲಲ್ಲಿ ನಾನು ಮಾತಾಡ್ತಿದ್ದೀನಿ ಅಂತ ಅಂದರೆ, ಒಂದು ಇನ್ನೊಂದು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಯಾರೂ ಕೂಡ ಅವ್ರ ಚಾನಲ್ನ ಡಿಲೀಟ್ ಮಾಡಿಸಿಲ್ಲ. ಯಾವೊಬ್ಬ ಕ್ರಿಯೇಟರ್ಸು ಕೂಡ, ಖಂಡಿತವಾಗ್ಲೂ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವೊಬ್ಬ ಕ್ರಿಯೇಟರ್ಸು ಕೂಡ ಯಾರೂ ಕೂಡ ಅವ್ರ ಚಾನಲ್ನ ಡಿಲೀಟ್ ಮಾಡಿಸಿಲ್ಲ. ಇದನ್ನು ಅವರು ಕೂಡ ಹೇಳಿದ್ದಾರೆ, ನಾನು ಕೂಡ ಹೇಳ್ತಾ ಇದ್ದೀನಿ. ಕೆಲವೊಂದು ಅವರು ನೋಡ್ಕೊಳ್ಳದೆ ಇರುವಂತಹ ತಪ್ಪುಗಳಿಂದ, ಚಿಕ್ಕ ಪುಟ್ಟ ತಪ್ಪುಗಳಿಂದ ಅದು ಚಾನಲ್ಲು ಅವರು ಕಳ್ಕೋಬೇಕಾಯಿತು. ಆದರೆ ಅವರು ಹೊಸ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಅದೇ ರೀತಿ ಅವರು ಮತ್ತೆ ಸೇವೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ, ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಹಳೆ ಚಾನಲಲ್ಲಿ ಏನು ಡಿಲೀಟ್ ಆಗಿತ್ತಲ್ಲ ಅದೆಲ್ಲವೂ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಎಲ್ಲ ಕ್ರಿಯೇಟರ್ಸ್ ಬಗ್ಗೆ ಕೂಡ ನನಗೆ ತುಂಬ ಹೆಮ್ಮೆ ಮತ್ತು ಗೌರವ ಇದೆ, ಇದಂತೂ ಸತ್ಯ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಗೆ ನೂರು ಜನ ಫಾಲೋವರ್ಸ್ ಇರಲಿ, ನೂರು ಜನ ಸಬ್ಸ್ಕ್ರೈಬರ್ ಇರಲಿ, ಸಾವಿರ ಇರಲಿ, ಲಕ್ಷ ಇರಲಿ, ಅಥವಾ ಮಿಲಿಯನ್ ಗಟ್ಟಲೆ ಇರಲಿ, ನೀವು ತಿಳಿಸಿಕೊಡ್ತಿರುವಂತಹ ಸೇವೆಗಳಿಂದ, ನಿಷ್ಕಲ್ಮಶ ಮನಸ್ಸಿಂದ ನೀವು ತಿಳಿಸಿಕೊಡ್ತಿರುವಂತಹ ಸೇವೆಗಳಿಂದ, ಯಾರೆಲ್ಲ ನಿಷ್ಕಲ್ಮಶ ಮನಸ್ಸಿಂದ ರಾಯರ ಸೇವೆನ ಮಾಡ್ತಾ ಇದ್ರಲ್ಲ ಅವರಿಗೆ, ಯಾರೆಲ್ಲ ನೀವು ತಿಳಿಸ್ಕೊಡ್ತಿರ್ದಿರಲ್ಲ ಸೇವೆಗಳು, ಅದರಿಂದ ಒಬ್ರದಾದರೂ ಕೂಡ ಜೀವನ ಬದಲಾಗಿದೆ, ಸಾಕು. ಒಬ್ರದಾದರೂ ಕೂಡ ಜೀವನ ಬದಲಾಗಿದೆ. ಅಪ್ಪ ಇವ್ರ ವಿಡಿಯೋ ನೋಡಿದ್ಮೇಲೆ ನನ್ನ ಕಷ್ಟಗಳು ದೂರ ಆಯಿತು ಅಂತ ಹೇಳ್ಕೊಂಡು ನಿಮ್ಮನ್ನು ನೆನೆಸ್ಕೊತಾ ಇದ್ದಾರೆ. ಯಾರೇ ಕ್ರಿಯೇಟರ್ ಆಗಿರ್ಬೋದು, ಅದು ನೂರು ಜನ ಸಬ್ಸ್ಕ್ರೈಬರ್ ಇರಲಿ, ಸಾವಿರ ಇರಲಿ, ಲಕ್ಷ ಇರಲಿ, ಮಿಲಿಯನ್ ಗಟ್ಟಲೆ ಇರಲಿ, ನೀವು ತಿಳಿಸಿಕೊಡ್ತಿರುವಂತಹ ನಿಷ್ಕಲ್ಮಶ ಮನಸ್ಸಿಂದ ನೀವು ಹೇಳಿಕೊಡ್ತಿರುವಂತಹ ಸೇವೆಗಳಿಂದ ಒಬ್ಬರದಾದರೂ ಕೂಡ ಜೀವನ ಬದಲಾಗಿದೆ. ಅವ್ರು ನಗ್ನಗ್ತಾ ಒಂದು ಊಟವನ್ನು ಕೂಡ ನಿಮ್ಮನ್ನು ಕೂಡ ನೆನೆಸ್ಕೊಂಡು ಮಾಡ್ತಾ ಇದ್ದಾರೆ. ರಾಯರು ನೇರವಾಗಿ ಬರದೇ ಇರೋ ಕಾರಣದಿಂದ ನಿಮ್ಮ ಮುಖಾಂತರ ತಿಳಿಸಿದರೆ ಅವರಿಗೆ ಒಳ್ಳೆಯದಾಗಿದೆ. ಅದೇ ರೀತಿ ಈ ಅಕ್ಕ ಕೂಡ ತಮ್ಮ ಒಂದು ಚಾನಲಲ್ಲಿ ಸುಮಾರು ವಿಡಿಯೋಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ಮಕ್ಕಳಾಗದೇ ಇರೋರಿಗೆ ಮಕ್ಕಳು ಕೂಡ ಆಗಿದೆ. ಆಮೇಲೆ ಎಷ್ಟೋ ಜನಕ್ಕೆ ಕೆಲಸ ಸಿಗದೇ ಇರುವಾಗೂ ಕೂಡ ವಿಶೇಷವಾಗಿ ಪೂಜೆ ಸೇವೆಗಳನ್ನ, ಗಣಪತಿ ಪೂಜೆ ಸೇವೆ ಆಗಿರ್ಬೋದು, ಎಷ್ಟೋ ಸೇವೆಗಳನ್ನ ಇವರು ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಕೂಡ ಒಳ್ಳೆಯದಾಗಿದೆ. ಆಮೇಲೆ ವಿಶೇಷವಾಗಿ ನನಗೆ ಬೇಕಾದವರಿಗೆ ಆರೋಗ್ಯ ಸಮಸ್ಯೆ ಇದ್ದಾಗ ಇವರು ಮೃತಿಕೆ ಪ್ರಸಾದವನ್ನು ಕೊಟ್ಟು ಕಳಿಸಿದ್ರು. ಅದೇ ಒಂದು ಕಾರಣಕ್ಕೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ ಅವ್ರ ಬಗ್ಗೆ. ಮೃತಿಕೆ ಪ್ರಸಾದವನ್ನು ಕೊಟ್ಟು ಕಳಿಸಿದ್ರು. ರಾಯರ ಮೃತಿಕೆ ಪ್ರಸಾದ ಇವರಿಂದನೇ ಬರಬೇಕಂತ ಅನಿಸಿತ್ತು ಅನಿಸುತ್ತೆ, ಇವ್ರ ಕೈಯಿಂದ ಬಂದಿರತಕ್ಕಂಥದ್ದು ಒಳ್ಳೇದು ಕೂಡ ಆಗಿದೆ. ಅವರಿಗೆ ಒಂದು ಆರೋಗ್ಯ ಸಮಸ್ಯೆ ಅನ್ನೋದೇನಿದೆ ಅಲ್ವಾ, ನನಗೆ ಗೊತ್ತಿರತಕ್ಕಂಥವ್ರಿಗೆ ಆರೋಗ್ಯ ಸಮಸ್ಯೆ ಕೂಡ ಒಂದು ಸುಧಾರಣೆ ಆಗಿದೆ, ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಅದಕ್ಕಾಗಿ ಇವ್ರು ಕಳ್ಕೊಂಡಿದಾರಲ್ಲ ಚಾನಲ್ನ, ಇವ್ರಿಗೆ ಸ್ವಲ್ಪ ದಿನಗಳ ಹಿಂದೆನೇ ಮತ್ತು ಇವರಿಗೆ ಅವ್ರ ಯಜಮಾನರನ್ನು ಕೂಡ ಇವ್ರು ಕಳ್ಕೊಬೇಕಾಯಿತು. ಅದಂತೂ ತುಂಬ ದುಃಖದ ವಿಷಯ. ಆ ಸಮಯದಲ್ಲೂ ಕೂಡ ಅವ್ರು ನನ್ನ ಜೊತೆಗೆ ಮಾತಾಡಿದರು. ಆ ಸಮಯದಲ್ಲೂ ಕೂಡ ನನ್ನ ಕೈಲಾದಷ್ಟು ಒಂದು ತಮ್ಮನಾಗಿ ಏನು ಒಂದೆರಡು ಮಾತುಗಳನ್ನ ಹೇಳಬೇಕು ಅದನ್ನು ನಾನು ಹೇಳಿದ್ದೀನಿ. ಈಗಲೂ ಕೂಡ ಯಾರೆಲ್ಲ ಈ ಥರ ಇದ್ದಿರಲ್ವ, ಇವಾಗ ಅಕ್ಕ ಅವರು ಅವ್ರ ಯಜಮಾನ್ರಿಲ್ಲ ಅಂತ ಎಲ್ಲೊಂದು ಕಡೆ ನೋವಿರುತ್ತಲ್ವ, ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀನಿ, ಯಾರೆಲ್ಲ ತುಂಬ ಪ್ರೀತಿಯಿಂದ ಒಂದು ಎರಡು ಜೋಡಿ ಹಕ್ಕಿಗಳ ಥರ, ಅಂದರೆ ಇವಾಗ ಬರೀ ಗಂಡ ಹೆಂಡತಿ ಅಂತಲ್ಲ, ನನಗೆ ಇವರೇ ತಂದೆ, ಇವ್ ನನ್ನ ತಾಯಿ, ನನ್ನ ಹೆಂಡತಿ ಮಾತ್ರ ಅಲ್ಲ ನನ್ನ ತಾಯಿ ಅಂತ ಯಾರೆಲ್ಲ ಒಂದಿಷ್ಟು ತುಂಬ ಹಚ್ಕೊಂಡಿರ್ತೀರ, ಸಮ್ಟೈಮ್ಸ್ ಕಳ್ಕೊಬೇಕಾಗಿರುತ್ತಲ್ಲ, ನೀವು ಖಂಡಿತ ನೋವು ಮಾಡ್ಕೋಬೇಕಾಗಿಲ್ಲ. ಯಾಕಂದರೆ ಅವ್ರು ಎಲ್ಲೂ ಸಹ ಹೋಗಿರಲ್ಲ. ಆ ಪ್ರೀತಿ ಒಂದು ಹೇಳ್ತಾ ಇದ್ದೀನಿ ನೋಡಿ, ದೇಹ ಮಣ್ಣಲ್ಲಿ ಮಣ್ಣಾಗ್ಬೋದು, ಪ್ರೀತಿ ಆಗಲ್ಲ, ಪ್ರೀತಿ ಆಗಲ್ಲ, ಆತ್ಮ ಕೂಡ ಆಗಲ್ಲ. ಅದೇ ರೀತಿ ಅಕ್ಕನಿಗೂ ಕೂಡ ಹೇಳ್ತಾ ಇದ್ದೀನಿ, ಅವರಿಗೂ ಕೂಡ ಆ ಥರ ಯಾರೆಲ್ಲ ನೋವು ಅನುಭವಿಸ್ತಿದ್ರಲ್ಲ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಅವರೆಲ್ಲೂ ಸಹ ಹೋಗಿರಲ್ಲ. ದೇಹ ಮಣ್ಣಲ್ಲಿ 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 ಮಣ್ಣಾಗಿರ್ಬೋದು, ಆದರೆ ಆತ್ಮ ನಿಮ್ಮ ಜೊತೆಗೇನೆ ಇದೆ. ನೀವು ಹತ್ರ ಅವ್ರು ತುಂಬ ಅಳ್ತಾರೆ, ನಕ್ಕರೆ ತುಂಬ ನಗ್ತಾರೆ. ಸೊ ನೀವು ನಗ್ನಗ್ತಾ ಇರಿ, ಅವರು ಕೂಡ ನಗ್ತಾರೆ, ನೀವು ಕೂಡ ಅಷ್ಟೇ ಚೆನ್ನಾಗಿರ್ತೀರ. ಆದರೆ ಆ ಅಕ್ಕ ಒಂದು ಕಮೆಂಟ್ ಮಾಡಿರ್ತಾರೆ, ಯಾರಿಗೆಲ್ಲ ಆ ಅಕ್ಕನ ವಿಡಿಯೋಸು ತುಂಬ ಇಷ್ಟ ಆಗುತ್ತಂತ ಅನ್ಕೊತೀನಿ, ಯಾರಿಗೆಲ್ಲ ಒಂದು ಸಪೋರ್ಟ್ ಮಾಡಲೇಬೇಕು ಅಂತ ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ, ಬಟ್ ಅವ್ರು ತಿಳಿಸ್ಕೊಡ್ತಿರುವಂತಹ ಪೂಜೆ ಸೇವೆಗಳ ಬಗ್ಗೆ ನನಗೂ ಕೂಡ ಹೆಮ್ಮೆ ಇದೆ. ಯಾಕಂದರೆ ಕೆಲವೊಂದು ಅನುಷ್ಠಾನಗಳು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಅವರು ಅವ್ರ ಚಾನಲಲ್ಲಿ. ನಿಮಗೆ ಅವ್ರ ಚಾನಲ್ನ ನೋಡಿ ಒಮ್ಮೆ ವೀಕ್ಷಣೆ ಮಾಡಿ ಪ್ರತಿಯೊಂದು ವಿಡಿಯೋನು ನೋಡ್ತಾ ಬನ್ನಿ, ನಿಮ್ಗೆ ಖಂಡಿತವಾಗ್ಲೂ ಕೂಡ ಅವ್ರು ತಿಳಿಸಿಕೊಡ್ತಿರ್ತಕ್ಕಂತಹ ಸೇವೆಗಳು ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ನಿಮ್ಮ ಒಂದು ಬೆಂಬಲ ಅವರಿಗೆ ಸಾಧ್ಯವಾದರೆ ಮಾಡಿ, ಆಯಿತಾ. ಜೊತೆಗೆ ಇನ್ನೊಂದು ಮಾತು, ಯಾರಿಗೂ ಕೂಡ ಇಲ್ಲಿ ಇವಾಗ ನೋಡಿ, ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು ತಂಗಿ, ಯಾರೋ ಹೇಳಿದ್ರು ಅವರಿಗೆ ಒಂದು ಹತ್ತು ಸಾವಿರ ಕೊಡಿ, ನಿಮ್ಗೆ ಏನೋ ದೋಷ ಇದೆ ಅದನ್ನು ದೂರ ಮಾಡಿಬಿಡ್ತೀವಿ ಅಂತ. ಖಂಡಿತವಾಗ್ಲೂ ಕೂಡ ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ. ಯಾರಾದರೂ ನಿಮ್ಗೆ ಆ ಪೂಜೆ ಮಾಡಿಸ್ಬಿಡ್ತೀನಿ, ಈ ಪೂಜೆ ಮಾಡಿಸ್ಬಿಡ್ತೀನಿ, ಖಂಡಿತ ಯಾರಿಗೂ ಕೂಡ ದುಡ್ಡು ಕೊಡಬೇಡಿ. ಎರಡು ದಿನದಿಂದ ತುಂಬ ಜನ ನೋಡಿರ್ತೀರ, ನನ್ನ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಒಬ್ರು ತಂಗಿ ಕಮೆಂಟ್ ಮಾಡಿದ್ರು ನನಗೆ, ಬ್ರದರ್ ನನಗೆ ಈ ಥರ ಕೇಳ್ತಾ ಇದ್ದಾರೆ, ಹತ್ತು ಸಾವಿರ ಕೊಟ್ಟರೆ ನಮ್ಮ ಕಷ್ಟಗಳು ದೂರ ಮಾಡಿಬಿಡ್ತಾರಂತೆ ಎರಡು ದಿನದಲ್ಲಿ, ಫೋನ್ಪೇ ಮಾಡು ಅಂತ ಹೇಳ್ತಾ ಇದ್ದಾರೆ ಅಂತ. ಖಂಡಿತ ಯಾರಿಗೂ ಕೂಡ ಮಾಡಬೇಡಿ, ದುಡ್ಡಂತೂ ಯಾರಿಗೂ ಕೊಡಬೇಡಿ. ರಾಯರೇ ಅಂತ ನೀವೇ ಮನಸ್ಸಲ್ಲಿ ಪೂಜಿಸ್ತಾ ಬಂದರೂ ಕೂಡ ಒಳ್ಳೇದಾಗತ್ತೆ. ಕೆಲವೊಂದು ಅನುಷ್ಠಾನಗಳನ್ನು ನೀವು ಮಾಡ್ತಾ ಬಂದರೂ ಕೂಡ ಖಂಡಿತ ಒಳ್ಳೇದಾಗತ್ತೆ. ನೀವೇ ನಿಮ್ಮ ಮನೆಯಲ್ಲಿ ನಿಮ್ಗೆ ಹೆಂಗೆ ಶಕ್ತಿ ಇದೆಯೋ ಹಂಗೆ ಮಾಡ್ತಾ ಬನ್ನಿ. ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿ, ಅದು ಇಲ್ವಾ ರಾಯರೇ ಅಂತ ಕೈ ಮುಗಿರಿ, ಎಣ್ಣೆ ದೀಪ ಹಚ್ಚಿ, ನಾರ್ಮಲಾಗಿ ನಿಮ್ಗೆ ಹೆಂಗಾಗುತ್ತೋ ಹಂಗೆ ಮಾಡ್ತಾ ಬನ್ನಿ. ರಾಯರ ಶಕ್ತಿ ಕೊಟ್ಟರೆ ಅದ್ಭುತವಾಗಿ ಪೂಜೆ ಮಾಡ್ತಾ ಬನ್ನಿ. ರಾಯರು ಹೆಂಗೆ ಶಕ್ತಿ ಕೊಡ್ತಾರೋ ಹಂಗೆ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಪ್ರೀತಿ, ನಿಮ್ಮ ಶಕ್ತಿ, ನಿಮ್ಮ ಸೇವೆ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ತುಂಬ ಚೆನ್ನಾಗಿ ಸೇವೆಗಳನ್ನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಮಾಡಿ. ಆ ಅಕ್ಕವ್ರ ಚಾನಲ್ಲು ಕೂಡ ಡಿಲೀಟ್ ಆಗಿರೋ ಕಾರಣದಿಂದ ಅವರು ಅವ್ರ ಜೊತೆಗೂ ಕೂಡ ಮಾತುಕತೆ ಆಗಿತ್ತು. ಈ ಒಂದು ಅಳಿಲು ಸೇವೆ ಇದು ಸಹಾಯ ಮಾಡೋಷ್ಟಂತೂ ದೊಡ್ಡವನಲ್ಲ, ಎಲ್ಲ ಕ್ರಿಯೇಟರ್ಸ್ ಬಗ್ಗೆ ಕೂಡ ನನ್ಗೆ ತುಂಬ ಹೆಮ್ಮೆ ಇದೆ. ಎಲ್ಲರ ಮುಂದೆ ಕೂಡ ತುಂಬ ಚಿಕ್ಕವನು ನಾನು, ಆದರೆ ಇದೊಂದು ಅಳಿಲು ಸೇವೆ ಅಂತ ನಾನು ಮಾಡ್ತಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ರಾಯರ ಆಶೀರ್ವಾದ ಎಲ್ಲರ ಮೇಲೂ ಕೂಡ ಇರಲಿ. ನಮಸ್ಕಾರ.